ಐವತ್ತು ವರ್ಷಗಳ ಸುದೀರ್ಘ ಪತ್ರಿಕೋದ್ಯಮ, ಹತ್ತು ಹಲವು ಮೈಲಿಗಲ್ಲು. ಜಿಲ್ಲೆಯ ಆಗು ಹೋಗುಗಳ ಬಗ್ಗೆ ಇಪ್ಪತ್ತೊಂದು ಸಾವಿರಕ್ಕೂ ಅಧಿಕ ವರದಿಗಳು, ಮೂರು ಸಾವಿರಕ್ಕೂ ಅಧಿಕ ಅಂಕಣ ಬರಹ ಮತ್ತು ಲೇಖನಗಳು ಪ್ರಕಟ. ಪತ್ರಕರ್ತರಾಗಿ ಬರೆದ ಅಪರೂಪದ ಬರಹಗಳು ಏಳು ಪುಸ್ತಕಗಳು ಪ್ರಕಟ. ಸುಖ ಬಂದಾಗ ಹಿಗ್ಗಿ ಬೀಗಲಿಲ್ಲ, ದುಃಖ ಬಂದಾಗ ಕುಗ್ಗಿ ಕುಸಿಯಲಿಲ್ಲ. ಸುಖ ದುಃಖ ಎರಡನ್ನೂ ಸಮಚಿತ್ತದಿಂದ ಸ್ವೀಕರಿಸಿದವರು ಇವರು. ಪರಿಷತ್ ಸದಸ್ಯರಾಗುವ ಅವಕಾಶ ಬೇರೆಯವರ ಲಾಭಿಗೆ ಕೈತಪ್ಪಿ ಹೋದಾಗ್ಲೂ ಇವರು ಹತಾಶರಾಗಲಿಲ್ಲ, ಹಣೆ ಬರಹಕ್ಕೆ ಹಿಡಿಶಾಪ ಹಾಕಲಿಲ್ಲ. ಇದೆಲ್ಲ ಗೊತ್ತಾಗಿ ನಾನೇ ಒಮ್ಮೆ ಆಶ್ಚರ್ಯದಿಂದ ಕೇಳಿದ್ದೆ. ಜೀ.ಯು ಭಟ್ಟರು ನಕ್ಕು ಸುಮ್ಮನಾದರೆ ಹೊರತು ಮತ್ಯಾವ ಬೇಸರವನ್ನ ತೋರಿಸಲಿಲ್ಲ. ಹೋಗಿದ್ದರ ಬಗ್ಗೆ ಬೇಸರವಿಲ್ಲ, ಬಂದಿದ್ದರ ಬಗ್ಗೆ ಸಂತೃಪ್ತಿ ಇದೆ ಎಂಬಂತೆ ಪರೋಪಕಾರಕ್ಕಾಗೇ ಬದುಕು ಸಾಗಿಸಿದ ಜೀ.ಯು ಭಟ್ಟರ ಬಗ್ಗೆ ಈ ಸಂಚಿಕೆಯಲ್ಲೂ ಹೇಳೋಕೆ ಮತ್ತೊಂದು ಆಸಕ್ತಿದಾಯಕ ಕಾರಣವಿದೆ. ಅರ್ಧ ಶತಮಾನವನ್ನ ಪತ್ರಿಕೋದ್ಯಮಕ್ಕೆ ಸವಿಸಿದ ಭಟ್ಟರು ದೀಪದಂತೆ ಪ್ರಜ್ವಲಿಸಿ ನೂರಾರು ಮಂದಿಗೆ ಬೆಳಕಾದವರು. I T I requirement committee, land granted committee, K D C bank director, marketing society director, Mysuru Rangayana ನಿರ್ದೇಶಕರಾಗಿ ಹೀಗೆ ಹತ್ತು ಹಲವು ಜವಾಬ್ದಾರಿಗಳನ್ನ ನಿಭಾಯಿಸಿದ್ದಾರೆ. ಈ ಜವಾಬ್ದಾರಿಯನ್ನ ನಿಭಾಯಿಸುವಾಗ ಭಟ್ಟರು ನಯಾ ಪೈಸೆ ಪಡೆಯದೆ ಹಲವು ಯುವಕರಿಗೆ ಉದ್ಯೋಗ ಕೊಡಿಸಿ ಅವರ ಬದುಕಿಗೊಂದು ನೆಲೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ತಾವು ನಿರ್ವಹಿಸಿದ ಹುದ್ದೆಗೂ ಕೂಡ ಭಟ್ಟರು ಪರಿಶುದ್ಧತೆಯ ಗಮಲು ಪಸರಿಸಿ ಬಂದಿದ್ದಾರೆ. ಇವರಿಂದ ನೌಕರಿ ಪಡೆದವರು ಈಗಲೂ ಅಭಿಮಾನದಿಂದ ಮಗನದ್ದು ಮಗಳದ್ದು ಮದುವೆಯ ಆಮಂತ್ರಣ ಪತ್ರಿಕೆ ಕೊಟ್ಟು ಭಟ್ಟರನ್ನು ಮದುವೆಗೆ ಆಮಂತ್ರಿಸುತ್ತಾರೆ. ಬಹುಶಃ ತಮಗೆ ಸಿಕ್ಕ ಹುದ್ದೆಗಳಲ್ಲಿ ಪ್ರಾಮಾಣಿಕತೆ ಪಕ್ಕಕ್ಕಿಟ್ಟು ಸ್ವಲ್ಪ ಬುದ್ಧಿವಂತಿಕೆ ತೋರಿಸಿದ್ರು ಭಟ್ಟರು ಇವತ್ತು ಕೆಲಸಕ್ಕೆ ಬರೋ ಅಗತ್ಯವೇ ಇರಲಿಲ್ಲ.
ಆದರೆ ತಮ್ಮ ಬದುಕಿನುದ್ದಕ್ಕೂ ಪ್ರಾಮಾಣಿಕತೆಯ ಗಡಿಯನ್ನ ದಾಟದ ಭಟ್ಟರು ಈ ಇಳಿ ವಯಸ್ಸಿನಲ್ಲೂ ಶ್ರೀಧರ ಪ್ರೆಸ್ಗೆ ಬಂದು ಕೆಲಸವನ್ನ ಮಾಡ್ತಾರೆ. ಜಗತ್ತಿನ ಯಾವ ಹೆತ್ತವರು ಕನಸು ಮನಸ್ಸಿನಲ್ಲೂ ಬಯಸದ ಜ್ವಾಲಾಮುಖಿಯಂತ ನೋವನ್ನ ತಮ್ಮ ಅಂತರಾಳದಲ್ಲಿ ಅದುಮಿಟ್ಟುಕೊಂಡೇ ಹಸನ್ಮುಖಿಯಾಗಿ ಕೆಲಸ ಮಾಡಿಕೊಂಡು ಹೋಗ್ತಿದ್ದಾರೆ. ಖ್ಯಾತ ಉದ್ಯಮಿ ಆರ್ ಎನ್ ಶೆಟ್ಟಿಯವರ ಜೊತೆ ನಲವತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಭಟ್ಟರೇ ಹೇಳುವ ಹಾಗೆ ಆರ್ ಎನ್ ಶೆಟ್ಟರು ನನ್ನನ್ನ ಸ್ವಂತ ಮಗನಂತೆ ನೋಡಿಕೊಂಡಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ ಅಂತ. ಶೆಟ್ಟರು ತೋರಿಸಿದ ಪ್ರೀತಿಗೆ ಪ್ರತಿಯಾಗಿ ಭಟ್ಟರು ಕರ್ಮಯೋಗಿ ಆರ್ ಎನ್ ಶೆಟ್ಟಿ ಎನ್ನುವ ಪುಸ್ತಕವನ್ನೇ ಬರೆದು ಕಾಣಿಕೆಯಾಗಿ ಅರ್ಪಿಸಿದ್ದಾರೆ. ತಮ್ಮ ಜೀವನ ಚರಿತ್ರೆಯ ಪುಸ್ತಕವನ್ನ ನೋಡಿದ ಆರ್ ಎನ್ ಶೆಟ್ಟರು, ನನಗೆ ಮೀನು ತಂದು ಕೊಡುವವನಿಗೆ ಮನೆ ಕಟ್ಟಿಸಿಕೊಟ್ಟಿದ್ದೇನೆ, ಭಟ್ರೆ ನಿಮಗೆ ಮಾತ್ರ ನನ್ನಿಂದ ಏನು ಮಾಡಿಕೊಡಲು ಸಾಧ್ಯವಾಗಲಿಲ್ಲ, ಮುಂದೆ ನೋಡೋಣ ಎಂದಿದ್ರಂತೆ. ಹೀಗೆ ಭಟ್ಟರು ತಮ್ಮ ಬದುಕಿನಲ್ಲಿ ಪಡೆಯುವ ಅವಕಾಶ ಸಿಕ್ಕಾಗಲೂ ಪಡೆದುಕೊಂಡವರಲ್ಲ. ಮುಂದೆ ಮಾಡಿಕೊಡುತ್ತೇನೆ ಎಂದಿದ್ದ ಆರ್ ಎನ್ ಶೆಟ್ಟರು ಮಾತ್ರ ಈಗ ನೆನಪು ಮಾತ್ರ. ಅಂದು ಆರ್ ವಿ ದೇಶಪಾಂಡೆಯವರು ಹಳಿಯಾಳ ತಾಲೂಕಿಗೆ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರ ತಾಲೂಕಿಗೆ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು. ಆವತ್ತು ಜೀ.ಯು ಭಟ್ಟರು ಉತ್ತರ ಕನ್ನಡ ಜಿಲ್ಲೆಗೆ ಸೆಕ್ರೆಟರಿ ಆಗಿದ್ರು. ಆದರೆ ಮುಂದೆ ದೇಶಪಾಂಡೆ ಮತ್ತು ಹೆಬ್ಬಾರ್ ಇಬ್ಬರು ಶಾಸಕರಾಗಿ ಸಚಿವರಾಗಿ ಬಿಟ್ರು. ಈ ವಿಚಾರದಲ್ಲಿ ಭಟ್ಟರಿಗೆ ಅದೃಷ್ಟವೇ ಕೈಕೊಟ್ಟಿದ್ದು. ಯಾಕೆಂದರೆ ಒಬ್ಬ ರಾಜಕಾರಣಿಗೆ ಇರಬೇಕಾದ ಚಾಣಾಕ್ಷತನ ಭಟ್ಟರಲ್ಲಿ ಇರಲಿಲ್ಲ. ಇದ್ದಿದ್ದರೆ ರಾಜ್ಯ ರಾಜಕಾರಣದಲ್ಲಿ ಭಟ್ಟರ ಅಧ್ಯಾಯವೂ ಸೇರಿಕೊಳ್ಳುತ್ತಿತ್ತು.
ಹೀಗೆ ಹೆಜ್ಜೆ ಹೆಜ್ಜೆಗೂ ನಿರೀಕ್ಷಿತ ಸೋಲುಗಳಾದರೂ ಭಟ್ಟರು ಇಂದಿಗೂ ಅದರ ಬಗ್ಗೆ ಕಿಂಚಿತ್ತೂ ಬೇಸರವಿಲ್ಲ. ಈ ಎಲ್ಲ ಸೋಲುಗಳ ಮಧ್ಯೆ ಬದುಕು ಕೂಡ ಭಟ್ಟರಿಗೆ ಕಾರಣವೇ ಹೇಳದೆ ಘನಘೋರ ಶಿಕ್ಷೆಗಳನ್ನೇ ಕೊಟ್ಟು ಬಿಟ್ಟಿತು. ಆದರೂ ಭಟ್ಟರು ವಿಚಲಿತರಾಗಲಿಲ್ಲ, ಎದೆಗುಂದಲಿಲ್ಲ, ಧೃತಿಗೆಡಲಿಲ್ಲ. ಕರ್ತವ್ಯವೇ ದೈವ ಮಾನ್ವಿಕಂ ಎಂಬಂತೆ ಹಣ ಮಾಡದಿದ್ದರೂ ಪತ್ರಿಕೋದ್ಯಮ ಮತ್ತು ಮುದ್ರಣದಲ್ಲಿ ಬರುವ ಅಲ್ಪ ಸ್ವಲ್ಪ ಹಣದಲ್ಲೇ ಬದುಕು ಕಟ್ಟಿಕೊಂಡಿದ್ದಾರೆ. ಪ್ರಾಮಾಣಿಕತೆ ಮತ್ತು ಶಿಸ್ತುಬದ್ಧ ಕೆಲಸದ ಚೌಕಟ್ಟಿನಲ್ಲಿ ಅರ್ಧ ಶತಮಾನವನ್ನ ಪತ್ರಿಕೋದ್ಯಮಕ್ಕೆ ಸವೆಸಿದ ಭಟ್ಟರಿಗೆ ಹತ್ತು ಹಲವು ಪ್ರಶಸ್ತಿಗಳು ಲಭಿಸಿವೆ. ಯಾವುದು ಅವರು ಕೇಳಿ ಪಡೆದುಕೊಂಡಿದ್ದಲ್ಲ, ಅವರನ್ನು ಅರಸಿಕೊಂಡು ಬಂದಿದ್ದು ಅನ್ನೋದು ಅವರ ವೃತ್ತಿ ಜೀವನದ ಹಿರಿಮೆಗೆ ಹಿಡಿದ ಕೈಗನ್ನಡಿ. ಇದೀಗ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನೀಡುವ ಕೆಯುಡಬ್ಲ್ಯೂಜೆ ದತ್ತಿನಿಧಿ ಪ್ರಶಸ್ತಿ ಭಟ್ಟರ ಮುಡಿಗೇರಿದೆ. ಕೊಪ್ಪಳ ಕಠಾರೆ ಕಲ್ಯಾಣ ಮಂಟಪದಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಟ್ಟರಿಗೆ ಎಚ್ಎಸ್ ದೊರೆಸ್ವಾಮಿ ದತ್ತಿನಿಧಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ.
ಹಿರಿಯ ವ್ಯಕ್ತಿ ಬಂದು ನಮ್ಮನ್ನ ಮಾತನಾಡಿದ್ರು. ಆದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಐವತ್ತ ನಾಲ್ಕು ವರ್ಷ ಒಂದೇ ಪತ್ರಿಕೆಗೆ, ಉದಯವಾಣಿ ಪತ್ರಿಕೆಗೆ honnavaraದಲ್ಲಿ ಕೆಲಸ ಮಾಡುವಂತ ಒಬ್ಬ ಪತ್ರಕರ್ತ ಇದ್ರೆ ಅದ್ರ ಯು ಜಿ ಭಟ್ ಅವರು ಇಲ್ಲಿ ಬಂದಿದ್ದಾರೆ. ದಯಮಾಡಿ ಎದ್ದು ನಿಂತ್ಕೋಬೇಕು. ಅವರಿಗೆ ಇಡೀ ಸಭೆ ಒಳಗಡೆ ಒಂದು ಚಪ್ಪಾಳೆಯನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಅವರಿಗೆ ಎಪ್ಪತ್ತ ಎಂಟು ವರ್ಷದ ಅಸ್ಥಿರ ಹತ್ತಿರ ಇದ್ದಾರೆ. ಈಗಲೂ ಕೂಡ ವರದಿಗಾರಿಕೆಯಲ್ಲಿ ಸಕ್ರಿಯವಾಗಿ ನಮ್ಮನ್ನ ನಾಚಿಸುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಅವಾರ್ಡ್ ಹೋಗಿದೆ.
ಪ್ರಶಸ್ತಿ ಸ್ವೀಕರಿಸಿ ಬಂದ ಭಟ್ಟರನ್ನ ಅಭಿನಂದಿಸಿದೆ. ಒಂದು ಬೈಟ್ ಬೇಕಿತ್ತು, ಸುದ್ದಿ ಮಾಡಿಕೊಳ್ಳುತ್ತೇನೆ ಎಂದೆ. ಬೇಡ ಬೇಡ ಎಂದರು. ನನ್ನ ಖುಷಿಗಾದರೂ ನೀವು ಕೊಡಲೇಬೇಕು ಎಂದು ಪಟ್ಟು ಹಿಡಿದಾಗ ಕ್ಯಾಮರಾ ಮುಂದೆ ಕುಳ್ಳಿರಿಸಿ ಮಾತನಾಡಿಸಿದೆ.
ನಾಡಿನ ಪ್ರಾತಸ್ಮರಣೀಯರಾದ ಡಿ ವಿ ಗುಂಡಪ್ಪನವರು ಆರಂಭಿಸಿದಂಥ ಸಂಸ್ಥೆ. ಈ ಸಂಸ್ಥೆ ನೂರು ವರ್ಷಗಳ ಹತ್ತಿರದಲ್ಲಿರುವಂಥ ಒಂದು ಸಂದರ್ಭದಲ್ಲಿ ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ತಗಡೂರವರು ಹೇಳಿದರು, ನಿಮಗೊಂದು ಪತ್ರ ಪ್ರಶಸ್ತಿ ಕೊಡಬೇಕು ಅಂತಿದ್ದೆ, ಬರಬೇಕು, ಸ್ವೀಕರಿಸಬೇಕು ಅಂತ. ನಾನು ಪ್ರಶಸ್ತಿಯನ್ನು ತಿರಸ್ಕರಿಸುವಷ್ಟು ಅಹಂಕಾರದವನೂ ಅಲ್ಲ, ಸ್ವೀಕರಿಸೋದಕ್ಕೆ ಸಂಕೋಚ ಇದ್ದರೂ ಕೂಡ ಪ್ರೀತಿಯಿಂದ ಕರೆದಾಗ ಸ್ವೀಕರಿಸಿದ್ದೇನೆ. ನಾಡಿನ ಬಹುದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ ದೊರೆಸ್ವಾಮಿಯವರ ಹೆಸರಿನಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ ಇದು. ನಾನು ಪತ್ರಕರ್ತನಾಗಿ ಐವತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಕೆಲಸ ಮಾಡ್ತಾ ಬಂದವನು. ಉದಯವಾಣಿಗೆ ಒಬ್ಬ ನಿಷ್ಠಾವಂತ ವರದಿಗಾರನಾಗಿ ಜಿಲ್ಲೆಯ ಆಗುಹೋಗುಗಳನ್ನು ಕುರಿತು ಬರ್ಕೊಂಡು ಬಂದಿದ್ದೇನೆ. ನನಗೆ ಡಿ ವಿ ಜಿಯವರ ಹೆಸರನ್ನು ಪ್ರಶಸ್ತಿ ಬಂದಿದೆ, ಪತ್ರಿಕಾ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ, ಹೀಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ದೊರೆಸ್ವಾಮಿಯವರ ಹೆಸರಿನಲ್ಲಿ ನಮ್ಮ ಸಂಘ ಕೊಡ್ತಾ ಇರ್ತಕ್ಕಂಥದ್ದು ಪ್ರಶಸ್ತಿಯನ್ನು ಸ್ವೀಕರಿಸ್ಕೊಂಡು ಕೊಪ್ಪಳಕ್ಕೆ ಹೋಗಿ ಕಾರ್ಯಕ್ರಮ ಭಾಗವಹಿಸಿ ಸ್ವೀಕರಿಸ್ಕೊಂಡು ಬಂದಿದ್ದೇನೆ. ಏನೋ ಒಂದು ರೀತಿಯಲ್ಲಿ ನಾವು ಒಬ್ಬ ನಾನೊಬ್ಬ ಪತ್ರಕರ್ತನಾದ್ದಕ್ಕೆ ಈ ವಯಸ್ಸಿನಲ್ಲಿ ಎಪ್ಪತ್ತೆಂಟು ಸಮೀಪಿಸ್ತಾ ಇರುವಾಗ ತಗಡೂರವರು ನನ್ನ ಪರಿಚಯಿಸಿದ್ದು ಭಾಳ ಸಂತೋಷ ಆಯಿತು. ಎದ್ದು ಎದ್ದು ನಿಂತ್ಕೊಳ್ಳಿ ಅಂತ ನಿಲ್ಲಿಸ್ಕೊಂಡು ನನ್ನನ್ನು ಪರಿಚಯಿಸಿದರು. ಸತತವಾಗಿ ಐವತ್ತೈದು ಐವತ್ತಾರು ವರ್ಷಗಳಿಂದ ಉದಯವಾಣಿ ವರದಿಗಾರರಾಗಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಪ್ಪತ್ತೆಂಟು ಸಮೀಪಿಸಲು ಆ್ಯಕ್ಟಿವ್ ಆಗಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಅಭಿನಂದಿಸಿದರು. ಈ ಒಂದು ಪ್ರೀತಿ, ಸಮಾಜದ ಪ್ರೀತಿ ಸಿಕ್ಕಿದೆ. ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಸಮಾಜಮುಖಿಯಾಗಿ ಬಳಸ್ಕೊಂಡಿದ್ದೇನೆ ಅನ್ನುವ ಧನ್ಯತೆಯಿಂದ ವಿನೀತನಾಗಿ ಈ ನಾಡಿಗೆ ತಲೆಬಾಗಿ ಈ ನಾಡಿನ ಮಾಧ್ಯಮದ ಎಲ್ಲ ಸ್ನೇಹಿತರನ್ನು ನೆನೆಸ್ಕೊಳ್ತಾ ಪತ್ರಿಕೋದ್ಯಮಿಯಾಗಿ ಹಲವಾರು ಕಷ್ಟ ನಷ್ಟಗಳನ್ನು ಅನುಭವಿಸಿದರೂ ಕೂಡ ಈ ಒಂದು ಪತ್ರಿಕೋದ್ಯಮವನ್ನು ಗಟ್ಟಿಯಾಗಿ ನಡೆಸಿರ್ತಕ್ಕಂಥ ಎಲ್ಲರನ್ನ ನೆನೆಸ್ಕೊಂಡು, ನಿಮ್ಮ ಎಲ್ಲ ಸ್ನೇಹಿತರನ್ನು ನೆನೆಸ್ಕೊಂಡು ಪ್ರಶ್ನೆ ಪ್ರಶ್ನೆ ಸ್ವೀಕರಿಸ್ಕೊಂಡು ಬಂದಿದ್ದೇನೆ. ಸಮಾಧಾನ ಆಗಿದೆ, ಸಂತೋಷ ಆಗಿದೆ. ಅದಕ್ಕಾಗಿ ತುಂಬ ಜನ ಮಿತ್ರರಿಗೂ ಸಂತೋಷ ಆಗಿದೆ. ಅದಕ್ಕಾಗಿ ನಾನು ಕೃತಜ್ಞತೆ ಅರ್ಪಿಸ್ತೇನೆ. ನಮಸ್ಕಾರ.
ಬಹುಶಃ ಈ ಸಂಭ್ರಮವನ್ನ ಆದಿ ಅಣ್ಣ ನಮ್ಮೊಂದಿಗೆ ಸೇರಿ ಸಂಭ್ರಮಿಸಬೇಕಿತ್ತು. ಭಟ್ಟರು ಪ್ರಶಸ್ತಿ ಸ್ವೀಕರಿಸುವುದನ್ನ ತನ್ನ ಮಗ ಋತುಪರ್ಣನೊಂದಿಗೆ ಕಣ್ತುಂಬಿಸಿಕೊಳ್ಳಬೇಕಿತ್ತು. ಯಾಕೆಂದರೆ ಆದಿ ಅಣ್ಣ ಭಟ್ಟರ ಸಾಮಾಜಿಕ ಕಳಕಳಿಯ ಅಕ್ಷರ ಪರಂಪರೆ ಮುಂದುವರಿಸುವ ಕುಡಿಯಾಗಿ ಭರವಸೆ ಮೂಡಿಸಿದ್ದ. ವಿದ್ಯಾರ್ಥಿ ದೆಸೆಯಲ್ಲಿ ಪ್ರತಿಭಾವಂತನಾಗಿ ಗುರುತಿಸಿಕೊಂಡಿದ್ದ. ರಾಷ್ಟ್ರಮಟ್ಟದ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಬಾಚಿಕೊಂಡು ಬಂದಿದ್ದ. ಭಟ್ಟರಂತೆ ಒಂದು ವಿಷಯದ ಮೇಲೆ ನಿರರ್ಗಳವಾಗಿ ಮಾತನಾಡುವ ಶೈಲಿಯನ್ನ ರಕ್ತಗತವಾಗಿ ಅಂಟಿಸಿಕೊಂಡು ಬಂದಿದ್ದ. ಪ್ರತಿಷ್ಠಿತ ಆಳ್ವಾಸ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಭಟ್ಟರನ್ನ ಮೀರಿಸುವ ಪ್ರತಿಭೆಯನ್ನ ತೋರಿಸಿದ್ದ. ಇಷ್ಟೊತ್ತಿಗಾಗಲೇ ಆದಿತ್ಯ ಭಟ್ ಪ್ರಿನ್ಸಿಪಾಲ್ ಆಗಿರುತ್ತಿದ್ದ. ಭಟ್ಟರು ನನ್ನ ಮಗ ಅಂತ ಹೃದಯ ತುಂಬಿ ಹೇಳಿಕೊಳ್ಳುವಂತೆ ಬೆಳೆದಿರುತ್ತಿದ್ದ.
ಆಗಲೇ ನರೇಂದ್ರ ಮೋದಿಯವರ ಬಗ್ಗೆ ಪುಸ್ತಕ ಬರೆದಿದ್ದ ಆದಿ ಅಣ್ಣನ ಅಭಿಪ್ರಾಯ ಇಂದು ಮೋದಿಯವರು ಪ್ರಧಾನಿಯಾಗುವುದರೊಂದಿಗೆ ಸಾಕಾರಗೊಂಡಿದೆ. ಹೀಗೆ ವಯಸ್ಸಿಗೂ ಮೀರಿದ ವಿದ್ವತ್ತನ್ನ ಹೊಂದಿದ್ದ ಆದಿ ಅಣ್ಣ ವಯಸ್ಸಲ್ಲದ ವಯಸ್ಸಲ್ಲಿ ಭಾರತ ಲೋಕಕ್ಕೆ ತೆರಳಿಬಿಟ್ಟ.
ಮರೆತಾಗ ತುಟಿಗೆ ಬಾರದೆ ಮೋಡ ಮರೆಯೊಳಗೆ ಬೆಳ್ದಿಂಗಳು ನಿನ್ನ ಹೆಸರು ನೆನೆದಾಗ ಕಣ್ಣ ಮುಂದೆಲ್ಲ ಹುಣ್ಣಿಮೆಯೊಳಗೆ ಹೂಬಾಣ ನಿನ್ನ ಹೆಸರು.
ಕೊನೆ ಪಕ್ಷ ಭಟ್ಟರಿಗೆ ಮತ್ತು ತಾರಮ್ಮನಿಗೆ ಮಗನಿಲ್ಲದ ನೋವನ್ನ ಮೊಮ್ಮಗ ಋತುಪರ್ಣನ ಮುಖವನ್ನ ನೋಡಿಯೂ ಸಂತೈಸಿಕೊಳ್ಳುವ ಭಾಗ್ಯವೂ ಸಿಗಲಿಲ್ಲ. ಹೀಗನ್ನೋದಕ್ಕಿಂತ ಆ ಭಾಗ್ಯವನ್ನ ಬೇಕು ಅಂತಲೇ ಭಟ್ಟರಿಂದ ಕಸಿದುಕೊಳ್ಳಲಾಯಿತು ಅಂದ್ರೆ ಸಮಂಜಸ. ಇಂಥ ಕೆಲಸ ಮಾಡಿ ದಕ್ಕಿಸಿಕೊಂಡ ಹೃದಯಹೀನರಿಗೆ ಅದೆಂತಹ ಖುಷಿ ಸಿಕ್ಕಿತೋ ಆ ದೇವರೇ ಬಲ್ಲ.
ಮರೆತಾಗ ತುಟಿಗೆ ಬಾರದೆ ಮೋಡ ಮರೆಯೊಳಗೆ ಬೆಳ್ದಿಂಗಳು ನಿನ್ನ ಹೆಸರು ನೆನೆದಾಗ ಕಣ್ಣ ಮುಂದೆಲ್ಲ ಹುಣ್ಣಿಮೆಯೊಳಗೆ ಹೂಬಾಣ ನಿನ್ನ ಹೆಸರು.
ಇದೆಲ್ಲವನ್ನ ಕೆದಕಿ ಭಟ್ಟರಿಗೆ ತಾರಮ್ಮನ ಮನಸ್ಸಿಗೆ ನೋವೆಣಿಸಬೇಕು ಅನ್ನೋದು ನನ್ನ ಉದ್ದೇಶವಲ್ಲ. ಹೊರಗಿನಿಂದ ಕಾಣುವವರಿಗೆ ಭಟ್ಟರ ಶಿಸ್ತುಬದ್ಧ ಜೀವನ, ಬದುಕು ಇವರಿಗೆ ಎಲ್ಲವನ್ನ ಕೊಟ್ಟಿದೆ ಅನಿಸುತ್ತೆ. ಆದರೆ ಬದುಕು ಇವರಿಂದ ಕಸಿದುಕೊಂಡಿದ್ದು ಲೆಕ್ಕವಿಲ್ಲದಷ್ಟು ಅಂತ ಗೊತ್ತಾಗೋದೇ ಇಲ್ಲ. ಅದನ್ನು ಅವರು ತೋರಿಸಿಕೊಳ್ಳೋಕೂ ಇಷ್ಟಪಟ್ಟವರಲ್ಲ. ತಮ್ಮ ಎದೆಯಾಳದ ನೋವನ್ನ ಇನ್ನೊಬ್ಬರ ಅನುಕಂಪಕ್ಕೆ, ಸಿಂಪತಿಗೆ ಬಳಸಿಕೊಂಡವರಂತೂ ಅಲ್ಲವೇ ಅಲ್ಲ. ಈ ಇಳಿ ವಯಸ್ಸಿನಲ್ಲೂ ಭಟ್ಟರು ಕರ್ತವ್ಯಂ ದೈವ ಮಾನ್ವಿಕಂ ಅಂತ ಕೆಲಸದಲ್ಲೇ ತೃಪ್ತಿಯನ್ನ ಕಾಣುತ್ತಿದ್ದಾರೆ.
ಇಷ್ಟೆಲ್ಲ ನೋವುಂಡರೂ ಭಟ್ಟರು ಪ್ರೀತಿಯ ಕಣಜವಾಗಿಯೇ ಇದ್ದಾರೆ. ಅಭಿನಂದಿಸಲು ಹೋದ ನನಗೆ ಹಂಪಿಯಲ್ಲಿ ಸಾವಯವದಿಂದ ತಯಾರಿಸಿದ ಬೆಲ್ಲದ ಪೊಟ್ಟಣವೊಂದನ್ನ ಕೈಗಿಟ್ಟು ನಿನ್ನ ಮಗಳು ಅಭಿಜ್ಞಾಗೆ ಕೊಡು ಅಂದರು. ಭಟ್ಟರು ಕೊಟ್ಟಿರುವ ತೋರಿಸಿರುವ ಪ್ರೀತಿಯ ಋಣವನ್ನೇ ತೀರಿಸಲಾಗದ ನನಗೆ ಉಡುಗೊರೆ ನೋಡಿ ಕಣ್ಣಾಲಿಗಳು ತುಂಬಿ ಬಂತು. ಯಾವ ಜನ್ಮದ ಋಣವೋ, ಕ್ಷಮೆ ಇರಲಿ ಭಟ್ಟರೇ, ಆದಿ ಅಣ್ಣನ ವಿಚಾರವನ್ನ ಪ್ರಸ್ತಾಪಿಸಿದ್ದಕ್ಕೆ. ನನ್ನೊಂದಿಗೆ ಆದಿ ಅಣ್ಣನ ಸಿಹಿಯಾದ ಒಡನಾಟ ಇದ್ದಿದ್ದರಿಂದಲೇ ನೀವು ಕೊಟ್ಟ ಬೆಲ್ಲದುಂಡೆ ಆದಿ ಅಣ್ಣನ ನೆನಪುಗಳನ್ನ ಮರುಕಳಿಸುವಂತೆ ಮಾಡಿತು.
ತಾಯ ಮೊಲೆಯಲ್ಲಿ ಕರು ತುಟಿಯಿಟ್ಟು ಚೆಲ್ಲಿಸಿದ ಹಾಲಲ್ಲಿ ನಿನ್ನ ಹೆಸರು.
ನಿಮ್ಮ ಮೊಮ್ಮಗನಿಗೆ ಪ್ರೀತಿಯಿಂದ ತಂದು ತಿನ್ನಿಸಿ ಮುದ್ದಾಡಿಸಬೇಕಾದ ಕಾಲದಲ್ಲಿ ಅವನ ನೆನಪಿನಲ್ಲೇ ಆಪ್ತರ ಮಕ್ಕಳಿಗೆ ಪ್ರೀತಿಯ ಮಳೆಯನ್ನ ಸುರಿಸುತ್ತಿದ್ದೀರಿ. ಯಾವ ತಪ್ಪನ್ನು ಮಾಡದ ನಿಮ್ಮಂತವರ ನಿಟ್ಟುಸಿರನ್ನು ಉಂಡವರಿಗೆ ಕಾಲವಾದರೂ ಉತ್ತರ ಕೊಡದೆ ಇರೋದಿಲ್ಲ. Sanjay Naik, Nudisiri news, Honnavar.